ನಾಯಕಾಯ ಗಣ ದೈವತಾಯ ಗಣಿ ಗುಣ ಶರೀರಾಯ ಗುಣ ಮಂಡಿತಾಯ ಗುಣೇಶ ನಾಯ ಧೀಮಹಿ ಜನಪ್ರಿಯ ಶಾಸಕರಾದಂತಹ ಶ್ರೀ ಸಮೃದ್ಧಿ ಮೈನಾ ಸರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರಿಗೆ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೊಡುತ್ತೆ 何 <noise> <noise> ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಕೋಚ್ ನಿರ್ದೇಶಕರು ಹಾಗೂ ಜಾತ್ರೆ ಜನತಾಳದ ಅಧ್ಯಕ್ಷರಾಗಿರ್ತಕ್ಕಂಥ ಇದೆ ಶ್ರೀಗಳು ನಮ್ಮ ಸಹೋದರ ಸಮಾರಾಗಿರ್ತಕ್ಕಂಥ ಮಾಜಿ ಜಿಲ್ಲಾಪಲಿ ಸದಸ್ಯರಾಗಿರ್ತಕ್ಕಂಥ ಶಾಮಣ್ಣವರೇ ಹಾಗೂ ಈ ಸಂಘದ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಸದಸ್ಯರು ಆಗಿರ್ತಕ್ಕಂಥ ಲಕ್ಷ್ಮೀಪ್ರಿಯವರೇ ಹಾಗೂ ನಮ್ಮ ಪಕ್ಷದ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಕ್ವೋದನ್ ಅವರೇ ಈ ಭಾಗದ ಲೀಡ್ರು ಮತ್ತೆ ಮೊನ್ನೆ ತಾನೇ ಒಂದು ವಿಶೇಷವಾಗಿ ಒಂದು ಅರ್ಧ ಗಂಟೆ ಮಾತಾಡ್ಬೇಕಂತ ಹೇಳಿದ್ರು ಎಟ್ಲಾ ಮಾವರ್ಗೆ ಡೈರಿ ಚೇಸಿನ ಅಂದ್ರೆ ಕಷ್ಟಪಡಿ ದಯಚೇಸ ಬಿಲ್ಡಿಂಗ್ ಚೇಸಿ ಎಣ್ಣೆ ಅಂತ ನನ್ನ ಮೇಲೆ ಫುಲ್ ಗಲಾಟೆ ಮಾಡ್ತೀನಿ ಆಯ್ತು ಒಂದ್ಸರಿ ಡಿಸ್ಕಶನ್ ಮಾಡ್ತೀನಿ ಆಮೇಲೆ ನಂದು ಒಂದ್ ಎರಡು ಲಕ್ಷ ಕೊಡ್ತೀನಿ ಅಂದಾನ ಮಿಕ್ಕಿದ್ ಎಲ್ಲ ಸೇರಿ ಮಾಡಣ ಪಿಡಿ ಹತ್ರ ಮಾತಾಡ್ತ ಅಂತ ವೆಂಕಟೇಶ್ವರ ಪತ್ರಿ ಕೂಡ ನಮ್ಮನ್ನು ತರ್ತೀನಿ ಅವ್ರಿಗೆ ಹಾಗೂ ನಮ್ಮ ಜಗದೀಶನ್ ಅವರು ಹಾಗೂ ನಮ್ಮ ಏನಾದ್ರು ಸತ್ಯಣ್ಣವರು ವೇದಿಕೆ ಮೇಲೆ ಹಾಸೀಲ್ ಎಲ್ಲ ಅಧಿಕಾರಿಗಳು ಹಾಗೂ ಎಲ್ಲ ನನ್ನ ಮಿತ್ರವಂಧರು ಮಾತೃ ಮಿತ್ರರು ಹಾಗೂ ಆಡಳಿತ ಮಂಡಿದವರು ವಿಶೇಷವಾಗಿ ಈ ಒಂದು ಸಂಘ ಓಪನ್ ಮಾಡಬೇಕಾದ್ರೆ ಸನ್ಮಾನಿಸಿ ನಮ್ಮ ಕಡೆಪಲ್ಲೆ ಮತ್ತೆ ನಾಗರಾಜನವರು ಮತ್ತೆ ಕಲ್ಲುಪಲ್ಲಿ ಪ್ರಕಾಶನವರು ಇದ್ರ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಇದ್ರಾಗಲೇ ಕಷ್ಟಪಟ್ಟು ಇದನ್ನ ವ್ಯವಸ್ಥೆ ಮಾಡಿಕೊಟ್ರು ಸೊ ನಾನು ಕೂಡ ತುಂಬಾ ಫೋರ್ಸ್ ಮಾಡಿ ಇದಾಗ್ಬೇಕು ಅನ್ನೋದಕ್ಕೆ ನಾನು ಮಾಡಿದೆ ಎಲ್ಲರೂ ಒಂದು ಗಮನ ತಗೊಂಡು ಒಟ್ಟಿನಲ್ಲಿ ನಮಗೆ ಫಲ ಸಿಕ್ತು ಫಲ ಸಿಕ್ತು ಸೊ ಒಂದು ಮಾತನ್ನು ಹೇಳ್ತೀನಿ ನನಗೆ ಸ್ವಲ್ಪ ಗಾಬರಿ ಆಯಿತು ಯಾರೋ ಒಬ್ರು ಹೇಳಿದ್ರು ಪಾಲೇ ಅಂತ ನಾನು ಈಗ ಬಂದು ಚೆಕ್ ಮಾಡಿದೆ ಆ ಐನೂರು ಲೀಟರ್ ಹಾಲು ಬಂದು ತುಂಬಾ ಖುಷಿ ಆಯಿತು ಸೊ ಹೆಣ್ಮಕ್ಳಲ್ಲಿ ಆ ಒಂದು ಇದು ಬರಲಿ ಅನ್ನೋದು ನನಗೆ ಖುಷಿ ಆಯಿತು ಸೊ ಒಂದು ವಿಷಯನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ನಮಗೆ ಹೋಗ್ತಾ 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 ಏನಾಗುತ್ತಂದ್ರೆ ಮನುಷ್ಯನಿಗೆ ಆಸೆನಕ್ಕಿಂತ ದುರಾಸೆನ ಜಾಸ್ತಿ ಆಗ್ಬಿಡುತ್ತೆ ದುರಾಸೆ ಈಗ ನಿಮ್ಗೆ ಗೊತ್ತಿಲ್ಲ ರಾಮಲಿಂಗೇಶ್ವರದ ವರ್ಷ ವರ್ಷ ಜಾತ್ರೆ ಮಾಡ್ತೀವಲ್ಲ ಲಾಸ್ಟ್ ವರ್ಷ ಒಂದು ಪ್ರತಿಷ್ಠಾಪನೆಗೆ ಸ್ವಾಮೀಜಿ ಹೇಳುದಂತೆ ನಾವು ಪ್ರತಿಷ್ಠಾಪನೆ ಮಾಡ್ಬೇಕು ಊರಲ್ಲಿ ದೇವಸ್ಥಾನ ದೇವರಿಗೆ ದೇವ್ರಿಗೆ ಎಲ್ಲ ಹೆಣ್ಮಕ್ಳು ಒಬ್ಬ ಊರ್ಲಿರ್ತಕ್ಕಂಥ ಎಲ್ಲ ಸುಟ್ಟಿರೋ ಕೂಡ ಎರಡು ಎರಡೆರಡು ಲೀಟ್ರ್ ಹಾಲು ತಂದಾಕ್ರಿ ಇದು ವಿಕ್ರಿಕೆ ಅಂತ ಲಲಿತಮ್ನ ಆಗ್ತಾಳದ್ ಬಳಂತ ರೂಪಮ್ಮನು ರೂಪಮ್ ಆಗ್ತದೆ ಮತ್ತು ಶಶಿಕಲಮ್ಮನ ಇವರೆಲ್ಲ ಆಗ್ತಾರ ಬಿಡು ಅಂತ ಈ ಎಮ್ನು ಯಾರಣಿ ಲಕ್ಷ್ಮೀಪುರಿ ಎಮ್ನು ಅದಲ್ಲ ವೀರಂತ ಪಾಲ್ ಎಸ್ತಲ್ಲಿ ಹೋಗ್ಲಿಟ್ರ ನೀಲೇಸ್ತ ಏಮ್ ಐತಿ ಏನ್ ಎಸ್ ಹೊಸ ಸಿಎಂ ನಾಯಮ್ ಪದ ಅಂತ ಪಾಲ್ಯದ್ ಮತ್ತ ಮತ್ತ ನೀಲ್ ಲೇಔಡ ಇದು ಹೋಗ್ತಾ ಹೋಗ್ತಾ ಇನ್ನೂರ ಆಯ್ತು ಸಾವಿರ ಆಯ್ತು ಈ ಏನಾಗುತ್ತೆ ಅಂದ್ರೆ ಈ ಆರು ಜೊತೆಗೆ ಇನ್ನೂರು ಗ್ರಾಮ್ ಆಲ್ ಸಾವಿರ ಲೀಟ್ ಒಂದು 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 ಲೀಟ್ರು ಇರ್ತದೆ ಇನ್ನೂರು ಗ್ರಾಮ್ ನೀರು ಇನ್ ಪೋತಾ ಪೋತ ಪೋತ ಎಣತ್ತೆ ಆಸೆಗಿಂತ ದುರಾಸೆ ಜಾಸ್ತಿ ಆಗ್ತೈತೆ ಸೊ ಮುಂದಿನ ದಿವಸ ನಾನು ಈ ರಾಮಲಿಂಗೇಶ್ವರ ಮುಂದೆ ನಾನು ಕೇಳ್ಕೊಂತ ಇದ್ದೀನಿ ಮುಂದಿನ ದಿವಸ ಒಂದು ಬಿ ಎಂ ಸಿ ಆಗ್ಲಿ ಅಂತ ಬಿ ಎಂ ಸಿ ಅಂತಂದ್ರೆ ಬಲ್ಕ್ ಮಿಲ್ಕ್ ಕೂಲರ್ ದೊಡ್ಡ ಮಟ್ಟಕ್ಕೆ ಎಲ್ಲಾ ಊರಿಂದ ತಂದು ಹಾಲು ಇಲ್ಲಿ ಸಪ್ಲೈ ಆಗೋ ತರ ಆಗ್ಲಿ ಇಲ್ಲಿಂದ ಟ್ಯಾಂಕರ್ ಡಂಪ್ ಆಗ್ಲಿ ಅಂತ ನಾನು ನಿಮ್ಮೆಲ್ಲರಿಗೂ ವಿಶೇಷವಾಗಿ ಕೃತಜ್ಞ ಸಲ್ಲಿಸ್ತೀನಿ ಇದೇನಾಗಿತಿ ಇವತ್ತು ಚಿಕ್ಕದಾಗಿದೆ ನಾಳೆ ದೊಡ್ಡದಾಗಬೇಕು ಅದ್ ಯಾರ ಕೈಲಿದೆ ನಿಮ್ ಕೈಲಿದೆ ನಮ್ಮ ನಮ್ ಕೈಲಿ ನಾವು ಕೊಟ್ಟಿದ್ದಾಯ್ತು ಉಳಿಸ್ಕೊಳ್ಳೋದು ಯಾರ ಕೈಲಿದೆ ಹೌದಲ್ವಾ ಅದ್ ನಿಮ್ ಕೈಲಿದೆ ಸೊ ಇವತ್ತು ಏನು ಈ ಒಂದು ಡೈರಿ ಸ್ಟಾರ್ಟ್ ಆಗ್ಬೇಕಾದ್ರೆ ಎಷ್ಟು ಎದುರಾಯ್ತು ಅಂತ ಅದ್ರ ಸಮಸ್ಯೆಗಳು ಸಮಸ್ಯೆನೇ ಸಮಸ್ಯೆ ಎಲ್ಲೋಗಿ ಎಲ್ಲೋಗಿ ಲಾಸ್ಟ್ ನನ್ ಬುಡಿಕೆ ಬಂದ್ಬಿಡ್ತದ ಸೊ ಅದರಿಂದ ಸೊ ದಯವಿಟ್ಟು ಇದರಲ್ಲಿ ವಿಶೇಷವಾಗಿ ನಾನು ಈ ಮಾತನ್ನ ನಾನು ಹೇಳಬೇಕು ಎಲ್ಲ ಗೊತ್ತಿಲ್ಲ ನಾನು ನಾನು ಮಂಡಕಾಲ ವೆಂಕಟೇಶ್ವಣ್ಣವ್ ಕೇಳಿದ್ದೆ ಬಟ್ ನಾನು ನೋಡಿರ್ಲಿಲ್ಲ ನಾನು ನೋಡಿರ್ಲಿಲ್ಲ ಆಲೊಂದು ಕೇಳಿದ್ದೆ ಬಟ್ ನಾನು ನೋಡಿರ್ಲಿಲ್ಲ ಬಟ್ ಕಾರ್ಯವೈಖರಿನಲ್ಲಿ ನಾನು ಒಬ್ಬ ಕಾರ್ಯಕರ್ತನಾಗಿ ಕಾಡೆಪ್ಪ ನಗರ ಸರ್ಗೆ ಕೆಲಸ ಮಾಡಿದೆ ಇವತ್ತು ಒಂದ್ ದಿವಸ ಮೊನ್ನೆ ಅನಿಸ್ತು ಏನಂತಂದ್ರೆ ಮನ ಜನಸಂಪರ್ಕ ಬಂದಾಗ ನಾನು ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೆ ಒಂದು ಇಬ್ಬರು ಮೂವರು ಬಂದು ಕೊಂಡ್ರು ಮತ್ತು ಕೊಡ್ರು ಬಂದು ಕೇಳಿದ್ರು ಅಣ್ಣ ನಮ್ಗೆ ಡೈರಿ ಬೇಕು ಒಂದ್ ಮಿಲ್ಕ್ ಹಾಕೊಳ್ಳಕ್ಕೆ ಒಂದು ಪಾರ್ಲರ್ ಬೇಕು ಅಂತ ಕೇಳಿದ್ರು ಸರ್ ಸ್ಪಾಟ್ ಅಲ್ಲಿ ಅಪ್ರೂವ್ ಮಾಡಿ ಸರ್ ಅಂತ ಅವತ್ತು ನೈಟ್ ಒಂಥರ ಖುಷಿ ಆಯ್ತು ಏನಂದ್ರೆ ಇವ್ರಿಗೆ ಕಷ್ಟ ಬಿದ್ದು ಗೆಲ್ಸಿದ್ದಕ್ಕೂ ಇವ್ ಸಾಧಕ ಆಯ್ತು ನನಗೆ ಇವತ್ತು ಅಂತ ಯಾಕಂದ್ರೆ ನಾನು ಯಾರು ನೋಡಿರ್ಲಿಲ್ಲ ಬಟ್ ಇವರು ಕಾರ್ಯವೈಖರಿಂದ ಬಂದಾಗ ಸುಮಾರು ಡೈರಿಗಳನ್ನ ನಮ್ ಕೈಯಿಂದಾನೆ ಮಾಡ್ತಾವೆ ಇನ್ವೆಸ್ಟ್ ಇನ್ನೊ ಇನಾಗೇಷನ್ ಮಾಡಿಸ್ತಾವೆ ಖುಷಿ ಆಯ್ತು ಒಂದು ವ್ಯಕ್ತಿನ ಯಾವತ್ತು ನಿಮ್ಗೆ ಸೊಸೆನ ತರಬೇಕಾದ್ರೆ ಒಂದ್ ಸ್ವಲ್ಪ ಯೋಚನೆ ಇರ್ತದೆ ಮನೆ ನಮ್ಮ ನಮ್ಮನೆಗೆ ಬಂದ ಸೆಟ್ ಆಗ್ತಾಳೋ ಇಲ್ವೋ ಸೆಟ್ ಆಗ್ತಾಳೋ ಇಲ್ಬೇಕ್ ಆ ಹೆಣ್ಮಗಳು ಸೆಟ್ ಆಗ್ಬಿಟ್ರೆ ಹುಷಾರ ನಮ್ಮ ಮಗಳಿಗಿಂತ ಜಾಸ್ತಿ ಮರ್ಯಾದೆ ಕೊಡ್ತೀವಿ ಸೊ ಆತರ ಇವತ್ತು ಕಾಡೇಪ್ಪ ನಾಗರಾಜ್ ಅವರು ಸರ್ ಇವತ್ತು ದೈವಿ ವಿಚಾರದಲ್ಲಿ ಆ ತರ ಕೆಲಸ ಮಾಡ್ತಾವ್ರೆ ಸೊ ಮುಂದಿನ ದಿವಸಗಳಲ್ಲಿ ಅಂದ್ರೆ ಬಾಲ್ ಪುಷ್ ಪಂತಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತದೆ ಅಂತ ಸೊ ಮುಂದಿನ ದಿವ್ಸದಲ್ಲಿ ನನ್ ಸೊಸಿ ಅಂತ ಕೇಳ್ತಿದಾರೆ ಮಗಳ ಬಿಡ್ತಾರೆ ಮಗಳನ್ನ ಆಚೆ ಹೊರಟೋಗ್ತೀವ್ರ ಬೇರೆಯವ್ರ ಮನೆಗೆ ಸೊ ಅದರಿಂದ ಆ ಆಯ್ತು ಬಿಡೋ ಮಗ ಸೊ ಅದರಿಂದ ಮುಂದಿನ ದಿವ್ಸಗಳಲ್ಲಿ ಇನ್ನು ಅತಿ ಹೆಚ್ಚಿನ ನಾನು ಜೊತೆಲಿದ್ದೀನಿ ಅವ್ರಿಗೆ ಅವರೆಲ್ಲೇ ಡೈರಿ ಇನಾಗ್ರೇಷನ್ ಮಾಡ್ಲಿಕ್ಕೆ ಕೂಡ ಶಾಸಕರ ಅನುದಾನ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಅವ್ರಿಗೆ ಇನ್ನೂ ಜಾಸ್ತಿ ತರ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ ಸೊ ಮುಂದಿನ ದಿವಸದಲ್ಲಿ ನಾನು ಇನ್ನೂ ಅಭಿವೃದ್ಧಿ ಕೆಲಸಕ್ಕೆ ನಾನು ವೈಟ್ ಮಾಡ್ತೇನೆ ಸೊ ಮುಂದಿನ ದಿವಸದಲ್ಲಿ ದೇವರು ಒಳ್ಳೇದ್ ಮಾಡಿ ಒಳ್ಳೇದ್ ಮಾಡೇ ಮಾಡ್ತಾರೆ ರಾಮಲಿಂಗೇಶ್ವರ್ ಮುಂದೆ ಹೇಳ್ತಾ ಇದೀನಿ ಈ ಸಂಘಕ್ಕೂ ಈ ಸಂಘದ ಪದಾಧಿಕಾರಿಗಳಿಗೂ ಮತ್ತೆ ಅಧ್ಯಕ್ಷರಿಗೂ ಪಾಪ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಪೈಟ್ ಮಾಡಿದ್ರು ಅವ್ರು ಅಲ್ವಾ ಒಂದು ಹೊಟ್ಟಿದ್ ಸೋತ್ರರು ಯಾರು ಲಾಟ್ರಿಲ್ ಲಾಟ್ರಿಲ್ ಹೋದ್ರು ಬಹುಶಃ ಯಮ್ಮನ ಹತ್ಕೊಂಡು ಬಂದ್ರು ನಾನೊಂದು ಮಾತು ಹೇಳಿದೆ ದಯವಿಟ್ಟು ನೀನ್ ರಾಜಕಾರಣಿ ಆಗ್ಬೇಕು ಅಂತಂದ್ರೆ ಎಲ್ಲಾ ಬಿಟ್ಟು ಬರ್ಬೇಕು ನಿನ್ ಕಣ್ಣಲ್ಲಿ ನೀರು ಹಾಕೊಳ್ಳೋದು ಎತೆ ಮಾಡೋದಂದ್ರೆ ನೀನ್ ತುಳಿದಾಕ್ತಾರೆ ನೀನ್ ಒಂದೇ ಯಕ್ಷ ಮಾಡ್ಬೇಕು ತುಳಿಬೇಕು ಎದ್ ನಿಲ್ಬೇಕು ಅನ್ನೋ ಶಕ್ತಿ ಇದ್ರೆ ಮಾತ್ರ ರಾಜಕಾರಣಕ್ಕೆ ಬಾ ಇಲ್ಲ ಅಂತಂದ್ರೆ ಕಣ್ಣಲ್ಲಿ ನೀರು ಹಾಕೊಂಡು ಸೋತ ರಾಜಕಾರಣಿ ಬರಬೇಡ ಮುಂದೊಂದ್ ದಿವಸ ಏನೋ ಕಾದಿದೆ ನಿನಗೆ ಏನೋ ಒಳ್ಳೇದಾಗ್ಲಿಕ್ಕೆ ಕಾದಿದೆ ಅದಕ್ಕೆ ಇವರು ಸೋತಿದ್ರೆ ಖಂಡಿತವಾಗಿ ಮುಂದೊಂದ್ ದಿವಸ ಗೆಲ್ತೀರ ಅಂತಂದ್ರೆ ಬಹುಶಃ ಈ ಹೆಣ್ಮಕ್ಳೆಲ್ಲವನ್ನೂ ನೋಡುವಂತ ಶಕ್ತಿ ನಿಮ್ಗೆ ಬಂದಿದೆ ಅದಕ್ಕೆ ಹೇಳೋದು ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟು ದಯವಿಟ್ಟು ಅದನ್ನ ಸಹಿಸ್ಕೊಳ್ಳಿ ಟೂ ತೌಸಂಡ್ ಏಯ್ಟೀನ್ ನಾನು ಸೋಲ್ಸಿದ್ರು ನಾನು ಊರ್ ಬಿಟ್ಟು ಹೋಗ್ಲಿಲ್ಲ ಇಲ್ಲೇ ಇದ್ದೆ ನಾನು ಯಾವತ್ತು ಮೂರು ಸಾವಿರ ಓಟಿಂದ ಸೋಲ್ಸಿದ್ರು ಅದೇ ಜನ ಮೂವತ್ತು ಸಾವಿರ ಓಟಿಂದ ಗೆಲ್ಸಿದ್ರು ಅದಕ್ಕೆ ಹೇಳೋದು ತಾಳ್ಮೆ ಅನ್ನೋದು ತುಂಬಾ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ ಇನ್ನೂ ತಾಳ್ಮೆ ಇದ್ರೆ ನೀವು ದೊಡ್ಡ ಮಟ್ಟಕ್ಕೆ ಹೋಗ್ತೀರಿ ಎಲ್ರನ್ನು ಅಂದ್ರೆ ಮರ ಹತ್ತಿದ್ಮೇಲೆ ಬುಡ ನೋಡ್ಬೇಡಿ ಏನಂತಂದ್ರೆ ಓಡೋಗ್ಬಿಟ್ಟು ಲೀಡರ್ಸ್ ನೋಡ್ಬೇಡಿ ಎಲ್ಲರೂ ವಿಶ್ವಾಸವನ್ನ ತಗೊಂಡು ಎಲ್ಲರ ಒಂದು ತಗೊಂಡು ನೀವು ಇನ್ನೂ ಚಿಕ್ಕೋರಿದ್ದೀರಿ ಎಲ್ಲರ ಆಶೀರ್ವಾದ ತಗೊಂಡು ಮುಂದೋಗಿ ಭಗವಂತ ಮುಂದಿವ್ಸ ಒಳ್ಳೇದ್ ಮಾಡ್ತಾ ಅಂತ ಹೇಳ್ತಾ ನಮ್ಮನ್ನು ಕರೆದು ಸನ್ಮಾನ ಮಾಡಿ ಇನಾಗ್ರೇಷನ್ ಮಾಡಿದಕ್ಕೆ ತಮ್ಮೆಲ್ಲಾ ಹೆಣ್ಮಕ್ಳಿಗೂ ಕೃತಜ್ಞ ಸಲ್ಲಿಸ್ತಾ ಇನ್ನೂ ಉನ್ನತ ಮಟ್ಟಕ್ಕೆ ಸಂಘ ತಗೊಂಡು ಅಂತ ಹೇಳ್ತಾ ನನ್ನ ಕರೆದು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಓದಿಸ್ತಾ ನನ್ನ ಅಧಿಕಾರಿ ಸೊ ಒಳ್ಳೇದಾಗ್ಲಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ರಾಮಲಿಂಗೇಶ್ವರ ಚೆನ್ನಾಗಿ ಒಳ್ಳೇದು ಮಾಡಿ ನಮಸ್ಕಾರ ಮಾತಿನ ಸುಜಾತ पशमी प्रिया तिपम्मा, भाग्यम्मा रत्नमयम्मा <स्थिता करें>